ನಮಸ್ತೆ. ಇವತ್ತು ಶುಕ್ರವಾರ, ಬುಧವಾರ ಶು ಗುರುವಾರ ಏನೂ ಬಾಡಿಗೆ ಹೊಡೆದಿಲ್ಲ ಗುರು. ಎರಡು ದಿವಸ ಬಾಡಿಗೆನೇ ಇಲ್ಲ. ನೆನ್ನೆ ಅಂತೂ ಗಾಡಿನೇ ಎತ್ತಿಲ್ಲ. ಫ್ರೆಶ್ಶಾಗಿ ಸ್ನಾನ ಗೀನ ಮಾಡ್ಕೊಂಡು ದೇವ್ರ ಕೈ ಮುಗ್ದು ಹೊಲ್ಟಿದ್ದೀನಿ ನಮ್ಮ ಮಂಡಿಪೇಟೆಗೆ. ಐದನೇ ದಿವಸಕ್ಕೆ ಕಾಲಿಕ್ತಾ ಇದ್ದೀನಿ. ಬನ್ನಿ, ಎಷ್ಟು ದುಡ್ದೆ ಈ ವಾರದಲ್ಲಿ, ಈ ವಾರದಲ್ಲಿ ಎಂಡಲ್ಲಿ ಹೇಳ್ತೀನಿ ನಾನು ನಿಮಗೆ. ಬನ್ನಿ. ನಿನ್ನೆ ಇಲ್ಲಿಂದ ಗಾಡಿನೇ ಎತ್ತಿಲ್ಲ ಗುರು. ಮನೆ ತಲೆ ನಿಲ್ಲಿಸ್ಬಿಟ್ಟೆ ಅತ್ತ, ಎಲ್ಲೂ ಹೋಗೋದು ಬೇಡ ಅತ್ತ ಅನ್ನಿಸ್ಬಿಡ್ತು, ಅಷ್ಟು ಬೇಜಾರಾಯಿತು. ಬನ್ನಿ ಇವತ್ತು ಹೋಗೋಣ. ಇವತ್ತೇನಾದರೂ ಬೋಣಿ ಮಾಡೋಣ. ಇವತ್ತು ಗಾಡಿ ಎಲ್ಲ ಕ್ಲೀನಾಗಿ ಐತೆ, ಓಡಿಸೋ ಅವಶ್ಯಕತೆ ಇಲ್ಲ ಅಂತೀನಿ. ದೂರೇ ನಮ್ಮಪ್ಪ ಒಳ್ಳೆ ಬಾಡಿಗೆ ಸೇರಕ ಥರ ಮಾಡಪ್ಪ. ಬನ್ನಿ ಹೋಗೋಣ. ಪ್ರಯಾಣ ಸಾಗಲಿ ನಮ್ಮದು ಮುಂದೆ. ಐದನೇ ದಿವಸ ಕಾಲು ಮಂಡಿಪೇಟೆಗೆ ನೋಡೋಣ.
ಗಾಡಿನ ಸ್ಟ್ಯಾಂಡಲ್ಲಿ ನಿಲ್ಸ್ಬಿಟ್ಟು ಅವನ ಜೊತೆ ಒಳ್ಳೆ ಬ್ಲಾಕ್ ಟೀ ಕುಡ್ದೆ. ಅಲ್ಲಿಂದ ಮುಗಿಸ್ಕೊಂಡು ತಿಂಡಿಗೆ ಹೋಗೋಣ ಅಂತ ನಾನು ಇವನು ಇಬ್ರು ಬಂದೋಗ್ರು. ಬರೀ ಮಂಡಿಪೇಟೆಲ್ಲಿ ಬರೋ ತಿನ್ನು ಉಣ್ಣು ತಿರ್ಗಾಡು ಅನ್ನೋ ಥರ ಐತೆ. ಯಾಕಂದ್ರೆ ಇನ್ನೂ ನನಗೆ ಇಂಪ್ರೂವ್ಮೆಂಟ್ ಇನ್ನೂ ಜಾಸ್ತಿ ಆಗ್ಬೇಕಾಗೈತೆ ಇವಾಗ ತಾನೆ. ಇಲ್ಲ ಅಂದ್ರೆ ಕನಿಷ್ಠ ಪಕ್ಷ ಒಂದ್ ಎರಡು ತಿಂಗಳಾದ್ರೂ ನಾನು ತುಂಬಾ ನೋವು ತಿಂತೀನಿ ಗುರು. ಮುಗಿಸ್ಕೊಂಡು ಅಲ್ಲಿಂದ ಬಂದು ಇರ್ಫಾನು ಬಂದಿದ್ದ. ಇವನು ಇಲ್ಲಿ ತಮಾಷೆ ಆಡ್ತಾ ಇದ್ದಾನೆ, ಆಗಲ್ಲ ಕಣೋ ಅಂತ ತಮಾಷೆ ಆಡ್ಕೊಂಡೆ ನಿಂತ್ಕೊಂಡ. ಅವನ್ನೆಲ್ಲ ಆಡ್ತಲ್ಲ ಹಂಗೇನೋ ಗುರು, ಯಾರನ್ ಬೇಕಾದ್ರೂ ಸಿಟ್ಟತ್ತಿಸ್ಬಿಡ್ತಾನೆ ನಿಂತಿದ್ದ ಜಾಗದಲ್ಲೇ. ಅಲ್ಲಿಂದ ಅವನ ಜೊತೆ ಮಧ್ಯಾಹ್ನ ಮೂರು ಗಂಟೆಗೆ ಕರೆಕ್ಟಾಗಿ ಊಟಕ್ಕೆ ಹೋದು. ನನ್ನನ್ನು ಅಲ್ಲೂ ರೇಗಿಸ್ತಾ ಇದ್ದ, ನಾನೇನಕ್ಕಪ್ಪ ಒಂದೂವರೆ ಕಣ್ಣಲ್ಲಿ ನೋಡ್ತಾ ಇದ್ದೆ ಅಂತ ಆತನು ಕೇಳಿ ನೋಡಿದ್ರೆ ಪೂರ್ತಿ ನೋಡು ಅಂತ ಹೇಳ್ದೆ. ಇಲ್ಲ ಅಣ್ಣ ಸುಮ್ಮನೆ ಅನ್ಕೊಂಡು ಅವ್ನು ಖ್ಯಾತೆ ತೆಗಿಯೋದ್ರಲ್ಲಿ ಅವ್ನ ಮಾತಲ್ಲಿ ನಂಬರ್ ಒನ್ ಗುರು. ಅಷ್ಟು ಖ್ಯಾತೆ ತೆಗೀತಾನೆ, ಅಷ್ಟೇ ತಮಾಷೆ ಆಡ್ತಾನೆ, ಎಲ್ಲರ ಜೊತೆ ಹೊಂದ್ಕೊಂಡಿರ್ತಾನೆ, ನಗ್ನಗ್ತಾ ಇರ್ತಾನೆ, ಒಬ್ಬರನ್ನು ಬಿಡ್ದಲೇನೆ ಖ್ಯಾತೆ ಮಾಡ್ಕೊಂಡು ಗುರು. ಅದ್ರ ಜೊತೆ ಇದ್ರೆ ನೀನ್ ನೋಡ್ಬೇಕು ಗುರು, ಮುಂದೆ ಇರೋನು ಏನಾದ್ರು ತಾಂಡಿ ನಿನ್ಗೆ ಹಾಕ್ಬಿಡೋಣ ಅನ್ನೋಷ್ಟು ಸಿಟ್ಟತ್ತಿಸ್ತಾನೆ, ಹಂಗೆ ಕೂಲ್ ಆಗ್ಬಿಡ್ತಾನೆ. ಅಷ್ಟೇ ತಮಾಷೆನೂ ಇರುತ್ತೆ. ಎಲ್ಲರೂ ಊಟ ಮಾಡ್ತಾ ಇದೀವಿ ಗುರು. ಇಲ್ಲಿಗೆ ಬಂದು ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಸೀದಾ ಹೊರಟಿದ್ದೆ ನಾವು ತಿರ್ಗಾ ಮಂಡಿಪೇಟೆಗೆ. ನಾಲ್ಕು ಜನ ಇರೋ ಜಾಗದಲ್ಲಿ ಒಂದೇ ಒಂದು ಸಿಂಗಲ್ ಟಾಪಿಕ್ ಎತ್ತಿದ್ರೆ ಅದು ಆ ಟಾಪಿಕ್ ಎಲ್ಲೆಲ್ಲೋ ತಗೊಂಡೋಗ್ತಾರೆ ಗುರು. ಮುಸ್ಸಂಜೆ ಬೇರೆ ಆಯ್ತಾಯ್ತು ಅಲ್ಲಿ. ನಾನು ಹೇಳ್ದೆ ಏನಪ್ಪ ಸಣ್ಣ ವಿಷಯ ಇಷ್ಟು ದೊಡ್ಡದಾಗಿ ಹೋಗ್ತೈತೆ ಅಂತ. ಗೊತ್ತು ನಿಮಗೆ, ನಾಲ್ಕು ಜನ ಡ್ರೈವರ್ಗಳು ಸೇರ್ಕೊಬಿಟ್ರೆ ಏನೇನೋ ಮಾತಾಡ್ತಾ ಇರ್ತೀವಿ, ಏನೇನೋ ಯೋಚನೆ ಮಾಡ್ತೀವಿ. ಆದ್ರೆ ಬಾಡಿಗೆ ಇಲ್ದಿ ಟೆನ್ಷನ್ ಅಲ್ಲಿ ಆರಾಮಾಗಿರ್ತೀವಿ. ಮಾತಾಡ್ತಾ ಇದ್ರೆ ಮನುಷ್ಯನ ಕಷ್ಟನೇ ಗೊತ್ತಾಗಲ್ಲ ಗುರು. ಅವೆಲ್ಲ ಮುಸ್ಸಂಜೆ ಆಗ್ತಾನೆ ಐತೆ. ಬನ್ನಿ ಸೀದಾ ಮನೆ ಕಡೆನೇ ಪಯಣ ನಮ್ದು. ಏನೇ ಮಾತಾಡಿದ್ರು ಗುರು ಏನಾಗ್ಬೇಕು ಅದೇ ಆಗೋದು ನನ್ನ ನಾನು ಅನ್ಕೊಂಡೆ. ನನ್ನ ಮೈಂಡ್ಸೆಟ್ನ ಕ್ಲಿಯರ್ ಆಗಿ ಇಟ್ಕೊಂಡು ನಾನು ಹೊರಟಿದ್ದೆ ನನ್ನ ಮನೆ ಕಡೆಗೆ. ಯೋಚನೆ ಮಾಡ್ತಾ ಇದ್ದೆ, ಏನಪ್ಪ ಇದು ಲಾಂಗ್ ಬಾಡಿಗೆಲಿ ಒಂಥರ ಐತೆ, ಲೋಕಲ್ ಬಾಡಿಗೆಲಿ ಒಂಥರ ಐತೆ ಅಂತ. ಏನೇ ಯೋಚನೆ ಮಾಡಿದ್ರು ನಾನು ಪಳಗ ತಕನು ಏನೂ ಮಾಡೋಕ್ಕಾಗಲ್ಲ. ಸ್ವಲ್ಪ ಸ್ವಲ್ಪ ಒಂದ್ ಸ್ಟೆಪ್ ಒಂದ್ ಸ್ಟೆಪ್ ಹೋಗ್ತಾ ಇರೋಣ. ಒಂದೇ ಸತಿ ಗಿಡ ಹಾಕಿದ ತಕ್ಷಣ ಫಲ ಕೊಡಲ್ಲ, ಫಲ ಲೇಟಾಗೆ ಕೊಡೋದು. ಈ ವಿಡಿಯೋ ನಿಮ್ಗೆ ಏನ್ ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಇಷ್ಟ ಆದ್ರೆ ಲೈಕ್ ಮಾಡಿ. ನಿಮ್ಮ ಸಂಚಾರಿ ಚಾಲ.